ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನನ್ನ ಜೊತೆ ನನ್ನ ಕಥೆಯಲ್ಲಿ ಇವತ್ತಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಮೊದಲಿಗೆ ಅಜಿತ್ ಸ್ನಾನಕ್ಕೆಂದು ಹೋಗಿರ್ತಾನೆ. ನಂತರ ಸ್ನಾನ ಆದಮೇಲೆ ಟುವೆಲ್ ತಗೊಂಡೋಗಿಲ್ಲದೆ ಇರೋದನ್ನು ನೋಡಿ ಭೂಮಿ ನನಗೊಂದು ಹೆಲ್ಪ್ ಮಾಡ್ತೀಯಾ ಅಂತ ಕೇಳಿದಾಗ ಭೂಮಿ ಹೇಳ್ತಾಳೆ, ಏನು ಸಾಹೇಬ್ರೆ ಅಂತ ಕೇಳಿದಾಗ ಅಜಿತ್ ಹೇಳ್ತಾನೆ, ನಾನು ಟುವೆಲ್ ತರೋದನ್ನು ಮರೆತುಬಿಟ್ಟಿದ್ದೀನಿ, ಹಾಗೆ ಅಲ್ಲಿ ಟುವೆಲ್ ಇದೆ ನೋಡು, ಆ ಟುವೆಲನ್ನು ಕೊಟ್ಬಿಡು ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಇಲ್ಲ ಸಾಹೇಬ್ರೆ, ನನಗೆ ಅದನ್ನೆಲ್ಲ ಕೊಡಲಿಕ್ಕೆ ಆಗೋದಿಲ್ಲ, ಯಾಕೆ ನೀವು ತಗೊಂಡೋಗಿಲ್ಲ, ತಗೊಂಡೋಗಬೇಕು ಅಂತ ಗೊತ್ತಿತ್ತು ತಾನೇ, ನನಗೆ ಅಲ್ಲಿಗೆ ಬಂದು ಟುವೆಲ್ ಕೊಡಲಿಕ್ಕೆ ಆಗೋದಿಲ್ಲ, ಬೇಕಾದರೆ ನೀವೇ ಬಂದು ತಗೊಂಡೋಗಿ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಸರಿ ಹಾಗಾದರೆ ನಾನು ನಿನಗೆ ಒಂದು ರೀತಿ ಮುಜುಗರ ಆಗಬಾರ್ದು, ನಿನಗೆ ತೊಂದರೆ ಆಗಬಾರ್ದು ನನ್ನಿಂದ ಅನ್ನೋ ಕಾರಣಕ್ಕೆ ಟುವೆಲ್ ನಿನ್ನ ಹತ್ರನೇ ಕೊಡಲಿಕ್ಕೆ ಹೇಳಿದೆ, ಸರಿ ಹಾಗಾದರೆ ನಾನೇ ಬರ್ತೀನಿ, ನಾ ಯಾವ ಪೊಸಿಷನಲ್ಲಿ ಇದ್ದೀನಿ ಅಂತ ಹೇಳಿ ನಿನಗೆ ಗೊತ್ತಲ್ವ ಇವಾಗ ಅಂತ ಹೇಳಿದಾಗ ಭೂಮಿ, ಏ ಬೇಡ ಬೇಡ ಸಾಹೇಬ್ರೆ, ನಾನೇ ತಗೊಂಡು ಬಂದು ಕೊಡ್ತೀನಿ ಅಂತ ಹೇಳಿ ಟುವೆಲನ್ನು ತಂದು ತಗೊಳ್ಳಿ ಅಂತ ಹೇಳಿ ಹೇಳ್ತಾಳೆ. ಆವಾಗ ಅಜಿತ್ ಹೇಳ್ತಾನೆ, ಏಯ್ ಅಲ್ಲೇ ನಿಂತ್ಕೊಂಡೆ ತಗೊಳ್ಳಿ ಅಂತ ಹೇಳಿದರೆ ನಾನು ಹೇಗೆ ತಗೊಳ್ಳಿ, ಸ್ವಲ್ಪ ಮುಂದೆ ಬಾ ಅಂತ ಹೇಳಿದಾಗ ಭೂಮಿ ಮತ್ತೆ ಸ್ವಲ್ಪ ಮುಂದೆ ಬಂದು ಇವಾಗ ತಗೊಳ್ಳಿ ಅಂತ ಹೇಳ್ತಾಳೆ. ಆವಾಗ ಅಜಿತ್ ಹೇಳ್ತಾನೆ, ಇಲ್ಲ ಭೂಮಿ, ನೀನು ತಗೊಳ್ಳಿ ಅಂತ ಹೇಳ್ತಿದ್ದೀಯ ಅಷ್ಟೇ, ಆದರೆ ಮುಂದೆ ಬಂದೇ ಇಲ್ಲ, ಇನ್ನೂ ಸ್ವಲ್ಪ ಮುಂದೆ ಬಾ ಅಂತ ಹೇಳ್ತಾ ಇರಬೇಕಾದ್ರೆ ಅಲ್ಲಿಗೆ ಅಶ್ವಿನಿ ಬರ್ತಾಳೆ. ಅಶ್ವಿನಿನ ನೋಡಿ ಭೂಮಿ ಹೇಳ್ತಾಳೆ, ಸಾಹೇಬ್ರೇ ಅಶ್ವಿನಿ ಬಂದಿದ್ದಾಳೆ ಅಂತ ಕೇಳಿದಾಗ ಅಜಿತ್ ಹೇಳ್ತಾನೆ, ಓ ಆಗ ಮಾಡ್ತೀನಿ ಅವಳಿಗೆ ಅಂತ ಹೇಳಿ, ಚಿನ್ನ ಬಾ ಚಿನ್ನ, ಮತ್ತೆ ಮೈ ಉಜ್ಜು ಬೆನ್ನುಜ್ಜು ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಇಲ್ಲ ಸಾಹೇಬ್ರೆ, ಇವಾಗಲೇ ನಾನು 2 ಸಲ ಬೆನ್ನುಜ್ಜಿದ್ದೀನಿ, ಪದೇ ಪದೇ ಏನು ನೀವು ನಂಗೆ ಮತ್ತೆ ಅಲ್ಲಿಗೆ ಬರಲಿಕ್ಕೆ ಆಗೋದಿಲ್ಲ, ನನಗೂ ಒಂದು ರೀತಿ ಆಗುತ್ತೆ ಅಲ್ವಾ, ನನಗಂತೂ ಕೈಯೆಲ್ಲ ನೋವು ಹಿಡಿದೋಯ್ತು ಸಾಹೇಬ್ರೆ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಚೀ ಕಳ್ಳಿ ಸುಳ್ಳೆಲ್ಲ ಹೇಳಬೇಡ, ಬಾ ನೀನು ಇನ್ನೊಂದ್ಸಲ ಬೆನ್ನುಜ್ಜು ಅಂತ ಹೇಳಿದಾಗ ಅಶ್ವಿನಿಗೆ ಒಂದು ರೀತಿ ಇವರಿಬ್ಬರು ಆಡ್ತಿರೋದನ್ನು ನೋಡಿ ಕೋಪ ಬಂದು ಅಲ್ಲಿಂದ ಹೊರಡ್ತಾಳೆ. ನಂತರ ಭೂಮಿ ಹೇಳ್ತಾಳೆ, ಬಿಡಿ ನನ್ನ ಕೈ ಅಂತ ಹೇಳಿ ಅಜಿತ್ ಕೈಗೆ ಒಂದು ಪೆಟ್ಟನ್ನು ಕೊಟ್ಟು ಅಶ್ವಿನಿ ಹೋದ್ಲು ಇವಾಗ ಅಂತ ಹೇಳಿ ಟುವೆಲ್ ತಗೊಳ್ಳಿ ಅಂತ ಹೇಳ್ತಾಳೆ. ಆವಾಗ ಅಜಿತ್ ಹೇಳ್ತಾನೆ, ಕೊಡು ಹಾಗಾದ್ರೆ ಅಂತ ಹೇಳಿ ಟುವೆಲನ್ನು ಮುಂದೆ ತಗೊಂಡು ಟುವೆಲ್ ಇಟ್ಕೊಂಡು ಹೊರಗಡೆ ಬರ್ತಾನೆ. ಆವಾಗ ಭೂಮಿ ಹೇಳ್ತಾಳೆ, ಸಾಹೇಬ್ರೆ ಇನ್ಮೇಲೆ ನೀವು ಟುವೆಲ್ ಬಿಟ್ಟು ಹೋಗೋದು, ಸೋಪ್ ಬಿಟ್ಟು ಹೋಗೋದು, ಹಾಗೆ ಬನಿಯನ್ ಬಿಟ್ಟು ಹೋಗೋದು ಅದನ್ನೆಲ್ಲ ಮಾಡಬೇಡಿ ಆಯಿತಾ, ನಾನು ನೀವೇನೇ ಬಿಟ್ಟು ಹೋದರೂ ಸಹಿತ ಕೊಡೋದಿಲ್ಲ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಬೇಡ ಬಿಡು, ನೀನು ಕೊಡೋದು ಬೇಡ, ನಾನು ಹೇಗಿದ್ದೀನೋ ಹಾಗೆ ಬಂದು ತಗೊಂಡೋಗ್ತೀನಿ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಬೇಡ ಸಾಹೇಬ್ರೆ, ನಾನು ನಿಜ ಹೇಳ್ತಾ ಇದ್ದೀನಿ, ನೀವು ಇನ್ಮೇಲೆ ಸೋಪ್ ಬಿಟ್ಟು ಹೋಗೋದು, ಟುವೆಲ್ ಬಿಟ್ಟು ಹೋಗೋದು ಹಾಗೆಲ್ಲ ಮಾಡಬೇಡಿ ಆಯಿತಾ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಸರಿ ಆಯಿತು ಬಿಡು, ಆದರೂ ಬಿಟ್ಟೋದ್ರು ಏನಪ್ಪ, ಹಾಗೆ ತಂದು ಕೊಟ್ಬಿಟ್ರೆ ಆಯಿತು ಅಷ್ಟೇ, ನಾನೇ ನಿನ್ನ ಕೈಯಲ್ಲೂ ಸಹ ಟಚ್ ಮಾಡೋದಿಲ್ಲ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಇಲ್ಲ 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 ಅಲ್ಲ, ನೀವು ಒಂದು ವೇಳೆ ನೀವು ಸೋಪ್ ಬಿಟ್ಟು ಹೋಗೋದು ಅದನ್ನು ನಾನು ತಂದು ಕೊಡಲಿಕ್ಕೆ ಬಂದಾಗ ನೀವು ಕೈ ಹಿಡ್ಕೊಂಡು ಒಳಗಡೆ ಎಳ್ಕೊಳ್ಳೋದು ಅಂತ ಹೇಳಿ ಈ ಭೂಮಿ ಮತ್ತೆ ಇಮ್ಯಾಜಿನ್ ಮಾಡಿಕೊಂಡು ಗಟ್ಟಿಯಾಗಿ ಕೂಗ್ತಾಳೆ. ಆವಾಗ ಅಜಿತ್ ಹೇಳ್ತಾನೆ, ಏ ಯಾಕೆ ಅಷ್ಟೊಂದು ಗರ್ಚಿಯಾಗಿ ಕಿರ್ಚ್ಕೊಂಡಿದ್ದೀಯಾ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಇಲ್ಲ ಸಾಹೇಬ್ರೆ, ನೀವು ಸೋಪ್ ತಗೊಳ್ಳಿಲ್ಲ ಅಂತ ಹೇಳಿದ್ರೆ ನಾನು ಸೋಪ್ ತಂದು ಕೊಟ್ಟನ, ಆವಾಗ ನೀವು ಒಳಗಡೆ ಎಳ್ಕೊಂಡು ನನ್ನನ್ನು ತಬ್ಕೊಂಡು ಗಟ್ಟಿಯಾಗಿ ಹಿಡ್ಕೊಂಡು ನನಗೆ ಕಿಸ್ಸೆಲ್ಲ ಕೊಟ್ಟಿದ್ರು ಕೊಡ್ತಾ ಸಾಹೇಬ್ರೆ, ನನಗಂತೂ ತುಂಬಾ ಗಾಬರಿ ಆಗೋಯ್ತು, ಅದಕ್ಕೋಸ್ಕರ ಕೂತ್ಕೊಂಡೆ ಅಂತ ಹೇಳಿದಾಗ ಭೂಮಿ ಅಜಿತ್ ಹೇಳ್ತಾನೆ, ಅಯ್ಯೋ ದೇವರೇ, ನನ್ನ ಶೀಲನ್ನು ಹಾಳು ಮಾಡಬೇಕು ಅಂತ ಹೇಳಿ ನೀನು ಯೋಚನೆ ಮಾಡಿದ್ದೀಯ ಅಲ್ವಾ, ನಾನಂತೂ ಇಲ್ಲಿದ್ದರೆ ನೀನು ನನ್ನ ತಲೆಯನ್ನೇ ಹಾಳು ಮಾಡಿಬಿಡ್ತೀಯ, ಹಾಗಾಗಿ ನಾನು ಇಲ್ಲಿಂದ ಹೊರಟೋಗ್ತೀನಪ್ಪ ಅಂತ ಹೇಳಿ ಅಜಿತ್ ಅಲ್ಲಿಂದ ಹೊರಟು ಬರ್ತಾನೆ. ಈ ಕಡೆ ಅಶ್ವಿನಿ ಈ ಭೂಮಿ ಯಾಕೆ ನನ್ನ ಹೆಸರನ್ನು ಹೇಳಿಲ್ಲ, ಅವಳು ಹೇಳಬೇಕಿತ್ತು ಅಲ್ವಾ ನಾನೇ ಕರ್ಕೊಂಡೋಗಿರೋದು ಅಂತ ಹೇಳಿ, ಆದರೂ ಕೂಡ ಅಜಿತ್ಗೆ ಅವಳು ನನ್ನ ಹೆಸರನ್ನು ಯಾಕೆ ಹೇಳಿಲ್ಲ ಅಂತ ಹೇಳಿ ಯೋಚನೆ ಮಾಡ್ತಾ ಇರಬೇಕಾದ್ರೆ ಅಲ್ಲಿಗೆ ಭೂಮಿ ಬರ್ತಾಳೆ. ನಂತರ ಭೂಮಿ ಬಂದು ಏನು ಯೋಚನೆ ಮಾಡ್ತಿದ್ಯಲ್ಲ, ಭಯ ಆಗ್ತಿದ್ಯಾ ಅಂತ ಹೇಳಿದಾಗ ಅಶ್ವಿನಿ ಹೇಳ್ತಾಳೆ, ಭಯನ ನಾನೇಕೆ ಭಯ ಪಟ್ಕೊಳ್ಳಿ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಯಾಕೆ ಅಂತ ಹೇಳಿದರೆ ನನ್ನನ್ನು ಸ್ಟೋರ್ ರೂಮ್ ಒಳಗಡೆ ಹಾಕಿ ಕೂಡಾಕಿ ನನ್ನ ಪ್ರಾಣಕ್ಕೆ ಅಪಾಯ ಬರುವ ಹಾಗೆ ಮಾಡಿದ್ಯಲ್ಲ, ಆದರೂ ಕೂಡ ಇವಳು ಯಾಕೆ ನನ್ನ ಹೆಸರನ್ನು ಹೇಳಲಿಲ್ಲ, ಇವಳಿಂದ ಏನಾದರೂ ನನಗೆ ಪ್ರಾಬ್ಲಮ್ ಆಗ್ಬೋದಾ ಅಂತ ಹೇಳಿ ಯೋಚನೆ ಮಾಡ್ತಾ ಇದೆಯಲ್ವಾ ಅಂತ ಹೇಳಿದಾಗ ಅಶ್ವಿನಿ ಹೇಳ್ತಾಳೆ, ಭೂಮಿ ನೀನು ನನ್ನನ್ನು ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದೀಯಾ, ನಾನು ನಿನಗೆ ಸ್ಟೋರ್ ರೂಮ್ ಕರ್ಕೊಂಡು ಹೋಗಿರೋದೇನೋ ನಿಜ, ಆದರೆ ನಾನು ನಿಜವಾಗ್ಲೂ ಮಾಸ್ಕ್ ಬಿಟ್ಟು ಬಂದಿರೋದಕ್ಕೆ ಅಲ್ಲಿಂದ ಬಂದಿರೋದು, ಆದರೆ ರೂಮ್ ಲಾಕ್ ಮಾಡಿರೋದು ನಾನಲ್ಲ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಸುಳ್ಳು ಹೇಳಬೇಡ ಅಶ್ವಿನಿ, ನೀನೇ ಅಂತ ಹೇಳಿ ನನಗೆ ಚೆನ್ನಾಗಿ ಗೊತ್ತು ಕಣೆ, ಆದರೂ ಕೂಡ ನನ್ನ ಮನೆಯಲ್ಲಿ ಯಾಕೆ ಹೇಳಿಲ್ಲ ಅಂತ ಹೇಳಿದರೆ ಸುಮ್ಮನೆ ಅದರಿಂದ ಮನೆಯವ್ರ ನೆಮ್ಮದಿಯೆಲ್ಲ ಹಾಳಾಗಬಾರ್ದು ಅನ್ನೋ ಕಾರಣಕ್ಕಷ್ಟೇ ನಾನು ನಿನ್ನ ಹೆಸರನ್ನು ಹೇಳಿಲ್ಲ, ನಿನ್ನನ್ನು ವಿಚಾರಿಸ್ಕೊಳ್ಳೋದಕ್ಕೆ ನಾನೇ ಸಾಕು ಅಂತ ಹೇಳಿಲ್ಲ ಅಷ್ಟೇ ಅಂತ ಹೇಳಿದಾಗ ಅಶ್ವಿನಿ ಹೇಳ್ತಾಳೆ, ಇಲ್ಲ ಭೂಮಿ, ನೀನು ತಪ್ಪು ತಿಳ್ಕೊಂಡಿದ್ಯಾ, ನಾನಲ್ಲ, ಒಂದು ವೇಳೆ ದೇವೇನಿ ಚಿಕ್ಕಮ್ಮ ಏನಾದರೂ ಅಂತ ಹೇಳ್ತಾ ಇರಬೇಕಾದ್ರೆ ಭೂಮಿ ಹೇಳ್ತಾಳೆ, ಸಾಕೆ ಬಾಯಿ ಮುಚ್ಚೆ, ದೇವಿಯ ನಿಯಮಗೂ ಇದಕ್ಕೂ ಯಾವ ಸಂಬಂಧನೂ ಇಲ್ಲ, ಅವರು ಅವ್ರ ಮಗಳ ಮೇಲೆ ಆಣೆ ಮಾಡಿ ಹೇಳಿದ್ದಾರೆ ನೋಡಿದ್ಯಾ ಅಲ್ವಾ, ಅವಳು ಸುಮ್ಮ ಸುಮ್ಮನೆ ಮಗಳ ಮೇಲೆ ಆಣೆ ಮಾಡೋದಿಲ್ಲ, ಹಾಗೆ ಯಾವ ತಾಯಿನೂ ಕೂಡ ಸುಮ್ಮ ಸುಮ್ಮನೆ ಮಗಳ ಮೇಲೆ ಆಣೆ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ, ಆ ಕೆಲಸ ಮಾಡಿರೋದು ನೀನು ಅಂತ ಹೇಳಿ ನನಗೆ ಚೆನ್ನಾಗಿ ಗೊತ್ತೇ ಕಣೋ, ಮತ್ತೆ ಇಲ್ಲ ಇಲ್ಲ ಅಂತ ಹೇಳಿ ಸುಳ್ಳು ಹೇಳಿದರೆ ಈಗಲೇ ಒಂದು ಕೆನ್ನೆಗೆ ಬಾರಿಸ್ತೀನಿ ನೋಡು, ಇನ್ಮೇಲೆ ಈ ಭೂಮಿ ತಂಟೆಗೆ ಬಂದರೆ ಈ ಭೂಮಿ ಮಾತ್ರ ಸುಮ್ಮನೆ ಇರೋದಿಲ್ಲ, ಚೆನ್ನಾಗಿ ನೆನ್ಪಿಟ್ಕೊ, ನಿನ್ನ ಕೆಲಸ ಏನು ನಿನ್ನ ಪಾಡೇನು ಅನ್ನೋದನ್ನು ನೋಡಿಕೊಂಡು ಸುಮ್ಮನೆ ಇಲ್ಲಿ ಬಿದ್ದಿರು ಅಷ್ಟೇ, ಅದನ್ನು ಬಿಟ್ಟು ನನ್ನ ತಂಟೆಗಾಗಲಿ ನನ್ನ ಮನೆಯವ್ರ ತಂಟೆಗಾಗಲಿ ಬಂದರೆ ನಾನು ಮಾತ್ರ ನಿನ್ನ ಗತಿ ಕಾಣಿಸಿ ಕಾಣಿಸ್ತೇನೆ ಅಂತ ಹೇಳಿ ಎಚ್ಚರಿಕೆ ಕೊಟ್ಟು ಭೂಮಿ ಅಲ್ಲಿಂದ ಹೊರಡ್ತಾಳೆ. ಈ ಕಡೆ ಗೃಹಲಕ್ಷ್ಮಿ ರವಿಶಂಕರ್ ಬಂದು ಅಜಿತ್ ಮನೆಯ ಕಾಲಿಂಗ್ ಬೆಲ್ ಮಾಡ್ತಾನೆ. ಆವಾಗ ಸಂಗೀತ ಬಂದು ಡೋರ್ ಓಪನ್ ಮಾಡಿದಾಗ ರವಿಶಂಕರ್ನ ನೋಡಿ ತುಂಬಾ ಶಾಕ್ ಆಗ್ತಾಳೆ. ಸರ್ ನೀವಾ, ಬನ್ನಿ ಬನ್ನಿ ಅಂತ ಹೇಳಿ ಮನೆಯಲ್ಲಿ ಎಲ್ಲರನ್ನೂ ಕೂಡ ಕರೀತಾರೆ. ಆಮೇಲೆ ಮನೆ ಒಳಗಡೆ ಬನ್ನಿ ಅಂತ ಸಂಗೀತ ಕರೆದಾಗ ಭೂಮಿ ಹೇಳ್ತಾಳೆ, ಇಲ್ಲ ಸರ್, ಎಲ್ಲರೂ ಕೂಡ ನಿಮ್ಮನ್ನು ಆರತಿ ಮಾಡಿ ಒಳಗಡೆ ಕರ್ಕೊಳ್ತಾರೆ ಅಲ್ವಾ, ನಾವು ಕೂಡ ನಿಮ್ಮನ್ನು ಹಾಗೆ ಆರತಿ ಮಾಡಿ ಒಳಗಡೆ ಕರ್ಕೊಳ್ತೀವಿ ಅಂತ ಹೇಳಿ ಆರತಿ ಮಾಡಿ ಒಳಗಡೆ ಕರ್ಕೊಳ್ತಾರೆ. ನಂತರ ಎಲ್ಲರನ್ನ ಪರಿಚಯ ಮಾಡಿಸಿದ ಸಂಗೀತ, ಸರ್ ನೀವಿಲ್ಲಿ ಅಂತ ಹೇಳಿದಾಗ ರವಿಶಂಕರ್ ಹೇಳ್ತಾನೆ, ಎಲ್ಲ ಕಡೆ ನಾನು ಗೃಹಲಕ್ಷ್ಮಿ ಫಂಕ್ಷನನ್ನು ಮಾಡ್ತಾ ಇದ್ದೀನಿ ಅಲ್ವಾ, ಹಾಗೆ ನಿಮ್ಮನೆಯಲ್ಲೂ ಕೂಡ ಮುದ್ದಾದ ಜೋಡಿ ಇದ್ದಾರೆ ಅಲ್ವಾ, ನಿಮ್ಮನೆಯಲ್ಲೂ ಕೂಡ ಗೃಹಲಕ್ಷ್ಮಿ ಪ್ರೋಗ್ರಾಮ್ ಮಾಡುವ ಅಂತ ಹೇಳಿ ಇವತ್ತು ಇಲ್ಲಿಗೆ ಬಂದಿದ್ದೀನಿ ಅಂತ ಹೇಳಿದಾಗ ಸಂಗೀತನಿಗೆ ತುಂಬಾ ಖುಷಿಯಾಗುತ್ತೆ. ನಂತರ ಅಜಿತ್ ಹೇಳ್ತಾನೆ, ಅಮ್ಮ ನನಗೆ ಆಗೋದಿಲ್ಲ ಅಮ್ಮ, ಸ್ಟೇಷನ್ಗೆ ಹೋಗಲೇಬೇಕು ಅಂತ ಹೇಳಿದಾಗ ರವಿಶಂಕರ್ ಹೇಳ್ತಾನೆ, ಅಜಿತ್ 2 ಗಂಟೆ ತಾಸು ಅಷ್ಟೇ ನನಗೆ ನೀವು ಕೊಟ್ಟರೆ ಸಾಕು, ಆ 2 ಗಂಟೆ ತಾಸಲ್ಲಿ ನಾನು ಪ್ರೋಗ್ರಾಮನ್ನು ಮಾಡಿ ಮುಗಿಸ್ತೀನಿ ಅಂತ ಹೇಳಿದಾಗ ಅಜಿತ್ ಒಪ್ಕೊಳ್ದೇ ಇರುವಾಗ ನಂತರ ಒತ್ತಾಯ ಮಾಡಿ ಅಜಿತ್ನ ಒಪ್ಪಿಸ್ತಾರೆ. ಆಯ್ತು ಸರಿ ಅಂತ ಹೇಳಿ ಪ್ರೋಗ್ರಾಮ್ ಮಾಡಲಿಕ್ಕೆ ಎಲ್ಲರೂ ಕೂಡ ಕೂತ್ಕೊಳ್ತಾರೆ. ನಂತರ ಮನೆ ಅಜ್ಜಿ ಹತ್ರ ರವಿಶಂಕರ್ ಕೇಳ್ತಾರೆ, ಇವರಿಬ್ಬರ ಮದುವೆ ಬಗ್ಗೆ ಹೇಳಿ ಅಮ್ಮ, ಮೊಮ್ಮಗನ ಮದುವೆ ಅಲ್ಲ, ಯಾವ ರೀತಿಯಾಗಿ ಖುಷಿ ಪಟ್ಟರೆ ಹೇಳಿ ಅಮ್ಮ ಅಂತ ಹೇಳಿದಾಗ ಅಜ್ಜಿ ಹೇಳ್ತಾರೆ, ಮದುವೆ ಆಗಿರೋದು ನಮಗೆ ಗೊತ್ತಿದ್ದರೆ ತಾನೇ ನಾವು ಆ ಖುಷಿ ಅನುಭವನ ಹೇಳ್ಕೊಳ್ಳೋದು ಅಂತ ಹೇಳಿದಾಗ ಅಜಿತ್ ಮತ್ತು ಭೂಮಿಗೆ ತುಂಬಾ ಬೇಜಾರಾಗುತ್ತೆ. ನಂತರ ರವಿಶಂಕರ್ ಕೂಡ ಯಾಕೆ ಈ ರೀತಿ ಹೇಳ್ತಿದ್ದೀರಿ ಅಮ್ಮ ಅಂತ ಹೇಳಿದಾಗ ಎಲ್ಲ ಸತ್ಯನೂ ಮನೆಯಲ್ಲಿ ಹೇಳ್ಬಿಡ್ತಾರೆ. ನಂತರ ರವಿಶಂಕರ್ ಹೇಳ್ತಾರೆ, ಇರಲಿ ಅಮ್ಮ, ಆಗಿದ್ದಾಗೋಯ್ತು, ಅದನ್ನೇ ನಾವು ಸಾಧಿಸಬಾರ್ದು ಅಲ್ವಾ, ಅದರಲ್ಲೂ ನೀವು ಹಿರಿಯರು ಅಲ್ವಾ, ನೀವೇ ಎಲ್ಲರನ್ನೂ ಹೊಂದಾಣಿಕೆ ಮಾಡ್ಕೊಂಡು ಕರ್ಕೊಂಡು ಹೋಗ್ಬೇಕು ಅಲ್ವಾ, ಇರಲಿ ಅದನ್ನು ಮನಸ್ಸಲ್ಲಿ ಇಟ್ಕೊಳ್ಬೇಡಿ ಆಯಿತಾ ಅಂತ ಹೇಳಿ ಅಜಿತ್ ಹತ್ರ ಕೇಳ್ತಾರೆ. ಸರಿ ಅಜಿತ್, ಇವಾಗ ನೀವು ಹೇಳಿ, ನೀವಿಬ್ಬರು ಮದುವೆಯಾಗಿ 3 ತಿಂಗಳಾಯಿತು ಅಂತ ಹೇಳಿದ್ರಿ ಅಲ್ವಾ, ಇದರಲ್ಲಿ ನಿಮ್ಮ ಬೆಸ್ಟ್ ದಿನ ಯಾವುದು, ಹಾಗೆ ಬೆಸ್ಟ್ ಖುಷಿಪಟ್ಟ ಮೂಮೆಂಟ್ ಯಾವುದು ಅಂತ ಕೇಳಿದಾಗ ಅಜಿತ್ ಹೇಳ್ತಾನೆ, ನಾನು ಇವಳ ಹತ್ರ ಹೋಗಿ ನನ್ನನ್ನು ಮದುವೆ ಆಗ್ತೀಯ ಕೇಳಿದಾಗ ಇವಳು ನನ್ನನ್ನು ಮದುವೆ ಆಗ್ತೀನಿ ಅಂತ ಹೇಳಿ ಒಪ್ಕೊಂಡ್ಲಲ್ವ, ಅದೇ ನನಗೆ ಮರೆಯಲಾಗದ ಕ್ಷಣ ಅಂತ ಹೇಳಿದಾಗ, ಮತ್ತು ಬೆಸ್ಟ್ ದಿನ ಯಾವುದು ಅಂತ ಕೇಳಿದಾಗ ಅಜಿತ್ ಹೇಳ್ತಾನೆ, ನಾನು ಇವಳ ಕತ್ತಿಗೆ ತಾಳಿ ಕಟ್ಟಿದ ದಿನನೇ ನನಗೆ ಖುಷಿಯಾದ ದಿನ ಅಂತ ಹೇಳಿದಾಗ ಭೂಮಿ ಹತ್ರ ಕೇಳ್ತಾನೆ, ಹಾಗೆ ಮೇಡಮ್ ನೀವು ಕೂಡ ಹೇಳಿ ಅಂತ ಹೇಳಿದಾಗ ಅಜಿತ್ ಭೂಮಿ ಹೇಳ್ತಾಳೆ, ಇವರು ಬಂದು ನನ್ನ ಹತ್ರ ಮದುವೆ ಆಗ್ತೀಯಾ ಅಂತ ಕೇಳಿದ್ರಲ್ಲ, ಅದೇ ನನಗೆ ಮರೆಯಲಾಗದ ಕ್ಷಣ, ಹಾಗೆ ನನ್ನ ಕತ್ತಿಗೆ ತಾಳಿ ಬಿದ್ದ ದಿನನೇ ನನಗೆ ಮರೆಯಲಾಗದ ದಿನ ಅಂತ ಹೇಳಿದಾಗ ಎಲ್ಲರಿಗೂ ಕೂಡ ತುಂಬಾ ಖುಷಿಯಾಗುತ್ತೆ. ಹಾಗೆ ಅಜಿತ್ಗೂ ಕೂಡ ಭೂಮಿ ಮಾತನ್ನು ಕೇಳಿ ತುಂಬಾ ಖುಷಿಯಾಗುತ್ತೆ, ಹಾಗೆ ಆಶ್ಚರ್ಯ ಕೂಡ ಆಗುತ್ತೆ. ಹಾಗೆ ಭೂಮಿಗೂ ಕೂಡ ಅಜಿತ್ ಮಾತನ್ನು ಕೇಳಿ ಖುಷಿನೂ ಆಗುತ್ತೆ, ಆಶ್ಚರ್ಯವೂ ಆಗುತ್ತೆ. ಹೀಗೆ ಒಬ್ರಿಗೊಬ್ರು ಮುಖನ ನೋಡ್ತಾ ಇರಬೇಕಾದ್ರೆ ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಭಾಗದಲ್ಲಿ ಏನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ.